ಕೆಲಸನ ಮಾಡಬೇಡಿ.
ಬಟ್ ಹರೀಶ್ ಗೌಡ್ರು ಹೇಳ್ತಾರೆ ಸರ್, 100ಕ್ಕೆ 100ರಷ್ಟು ಸಿದ್ದರಾಮಯ್ಯ ಅವರು ಒಪ್ಲಿಲ್ಲ ಅಂದ್ರೆ ನಾವು ಇಡ್ತೀವಿ ಅಂತಾರೆ.
ಇದೇನು ಹರೀಶ್ ಗೌಡ್ರಿಗೆ ಈ ಕ್ಷೇತ್ರನ ಬರ್ಕೊಟ್ಟಿದೀವೇನ್ರಿ? ಅದೇನ್ ಮನೇನ ಅವ್ರದ್ದು, ಅವ್ರ ಬಡಾವಣೆನ ಇದು? ಇದು ಚಾಮರಾಜ ಕ್ಷೇತ್ರ. 5 ವರ್ಷ ಜನರ ಸೇವೆ ಮಾಡ್ಲಿಕ್ಕೆ ಜನ ಅವಕಾಶ ಕೊಟ್ಟಿರೋದು, ಬರ್ಕೊಟ್ಟಿಲ್ಲ. ಇಲ್ಲಿ ಹೋಗಿರುವಂತ ಬಿಲ್ಡಿಂಗ್ಗಳನ್ನ, ಇಲ್ಲಿರುವಂತ ಬಡಾವಣೆಗಳನ್ನ, ಇಲ್ಲಿರೋ ಸೈಟ್ಗಳನ್ನ ಇವನೇನು ಅವ್ರಿಗೇನ್ ಪರ್ಸನಲ್ ಫೀಫ್ಡಮ್ ಅಲ್ಲ, ಬರ್ಕೊಟ್ಟಿಲ್ಲ ಹರೀಶ್ ಗೌಡ್ರಿಗೆ. ಹರೀಶ್ ಗೌಡ್ರು ಏನಾರು ಇತ್ತು ಅಂದ್ರೆ ಅವ್ರದ್ದು ಲೇಔಟ್ ಗಿಔಟ್ ಮಾಡ್ತಾ ಇದ್ರೆ ಇಲ್ಲಿ ಇಟ್ಕೊಳಕ್ ಹೇಳಿ. ಇದು ಚಾಮರಾಜ ಅವ್ರ ಲೇಔಟ್ ಅಲ್ಲ, ಅವ್ರ ವೈಯಕ್ತಿಕ ಬಡಾವಣೆ ಇಲ್ಲ ಇದು, ಹರೀಶ್ ಗೌಡ ಲೇಔಟ್ ಅಲ್ಲ ಇದು.
ಬಟ್ ಪಾಲಿಕೆ ಆಯುಕ್ತರು ಹೇಳ್ತಾರೆ ಸರ್, ದಾಖಲಾತಿಗಳೇ ಇಲ್ಲ ಅನ್ನೋ ಮಾತು ಹೇಳ್ತಾರೆ.
ದಾಖಲಾತಿ ಪಾಲಿಕೆ ಆಯುಕ್ತ, ಪಾಲಿಕೆ ಕರ್ನಾಟಕ ಮುನ್ಸಿಪಲ್ ಆಕ್ಟ್ ಬಂದಿರೋದು ಯಾವಾಗ? 1960s ಅಲ್ಲಿ. ಅದಕ್ಕಿಂತ ಮೊದಲು ಇತಿಹಾಸ ಇರಲಿಲ್ವಾ? CITB first, ಇಡೀ ದೇಶದಲ್ಲೇ ಮೊದಲನೇ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ. ಅದು ಆ ಸಂದರ್ಭದಲ್ಲಿ ಹೆಸರಿಟ್ಟಿರೋದ್ರಿಂದ ಬದಲಾಯಿಸೋದಕ್ಕೇನು ನಮಗೂ ತಪ್ಪು ತಿಳುವಳಿಕೆ ಇತ್ತು, ಇದಕ್ಕೆ ಹೆಸರಿಲ್ಲ ಅಂತ ಹೇಳಿ. ಈಗ ದಾಖಲೆ ಸಮೇತ ಸಿಕ್ಕಿದೆ. ಹಾಗಾಗಿ ನಾನು ಕೊಟ್ಟಿದ್ದೆ ಹೇಳಿಕೆಯನ್ನ ಹೆಸರಿಲ್ಲ ಅಂತ ತಿಳ್ಕೊಂಡು ಹೇಳಿಕೆಯನ್ನು ಕೊಟ್ಟಿದ್ದೆ. ಈಗ ಹೆಸರು ಇದೆ. CITB ಇದ್ದಾಗಲೇ 1927 ಅಲ್ಲಿ ಹೆಸರಿಟ್ಟಿದ್ದಾರೆ ಅಂತಂದ್ರೆ ಹೆಸರನ್ನ ಬದಲಾಯಿಸುವಂತ ಅಗತ್ಯ ಏನಿದೆ?
ನೀವೇನಾದ್ರು ಆಕ್ಷೇಪಣೆ ಸಲ್ಲಿಸ್ತೀರಾ ಸರ್ ಇದ್ರ ಬಗ್ಗೆ ಹೋರಾಟ ಏನೋ ಮಾಡಿ?
ಇಷ್ಟು ಮಾತ್ರ ಅಲ್ಲ, ಈಗ ಕಾರ್ಪೊರೇಷನ್ ಅವರು ನೋಟಿಫಿಕೇಶನ್ ಮಾಡಿದಾಗ ಟೈಮ್ ಕೊಡ್ತಾರೆ, ಇಷ್ಟು ದಿನ ಅಂತ ಗಡುವು ಕೊಟ್ಟಿರ್ತಾರೆ. ಅಬ್ಜೆಕ್ಷನ್ ಅಲ್ಲಿ ಫೈಲ್ ಮಾಡ್ಬೋದು. ಇವ್ರು ಇದೇ ತರದಲ್ಲಿ ಇವರ ದುರ್ಬುದ್ಧಿನ ಮುಂದುವರಿಸ್ತು ಅಂದ್ರೆ ಕೋರ್ಟ್ ಅನ್ನು ಅಪ್ರೋಚ್ ಮಾಡಿ ನಾವು ಸ್ಟೇ ತರ್ತೀವಿ. ಚಾನ್ಸೇ ಇಲ್ಲ, ಇದನ್ನ ಬದಲಾಯಿಸೋದಕ್ಕೆ ಅವಕಾಶನೇ ಇಲ್ಲ. ಇಟ್ಟಿರುವ ಹೆಸರನ್ನ ಬದಲಾಯಿಸಕ್ಕೆ ಹೆಂಗಾಗುತ್ತೆ?
ಬಟ್ ಆರಂಭದಲ್ಲಿ ನೀವು ಹೇಳಿದ್ರಿ ಸರ್.
ನಾನೇ ಹೇಳ್ತಾ ಇದ್ದೀನಲ್ಲ, ಆರಂಭದಲ್ಲಿ ಈ ರಸ್ತೆಗೆ ಏನು ಹೆಸರಿಲ್ಲ ಅಂತ ಮೀಡಿಯಾದವರೇ ಪ್ರತಿನಿತ್ಯನೂ ಕೂಡ ಕಾರ್ಪೊರೇಷನ್ ಕಮಿಷನರ್ಗೆ ಮೈಕ್ ಹಿಡಿದ್ಬಿಟ್ಟು ಇದಕ್ಕೆ ಯಾವ ಹೆಸರಿಲ್ಲ ಹೆಸರಿಲ್ಲ ಅಂತ ಹೇಳಿದ್ರಿ. ಆ ತಪ್ಪು ತಿಳುವಳಿಕೆ ನಮಗೂ ಇತ್ತು. ಈ ತಪ್ಪು ತಿಳುವಳಿಕೆ ಹೋಗಿದೆ, ಯಾಕೆಂದ್ರೆ ದಾಖಲೆಗಳು ಸಿಕ್ಕಿದೆ. ಹಾಗಾಗಿ ನಾವಿವತ್ತು ಹೆಸರು ಆಲ್ರೆಡಿ ಇರೋದ್ರಿಂದ ಬದಲಾಯಿಸುವಂತ ಅಗತ್ಯ ಇಲ್ಲ. ಮೈಸೂರಲ್ಲಿ ಸಾವಿರಾರು ರಸ್ತೆ ಇದಾವ್ರಿ, ಯಾವ್ದು ಅವ್ರು ಹೊಸ ಮನೆ ಕಟ್ಟಿಸ್ತಾ ಇದಾರಲ್ಲ ಆ ರಸ್ತೆಗೆ ಇಟ್ಕೊಳ್ಳಿ ಬಿಡಿ, ಪರವಾಗಿಲ್ಲ. ಆಮೇಲೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ ಸರ್, ನೀವು ಯಾವ ರಸ್ತೆಗೂ ಮೈಸೂರಿನಲ್ಲಿ ಯಾವ ರಸ್ತೆಗೂ ಬಡಾವಣೆಗೆ ನಿಮ್ಮ ಹೆಸರು ಇಡೋದೇ ಬೇಡ. ಮುಡಾ ಇರೋವರೆಗೂ ಕೂಡ ಸೈಟ್ ಹೊಡೆದವ್ರು ನೀವೇ ಅಂತಲೇ ಅದು ಹೆಸರಿದ್ದೇ ಇರುತ್ತೆ.
Thank you sir. ಇದಿಷ್ಟು ಮಾಜಿ ಸಂಸದಂತಹ ಪ್ರತಾಪ್ ಸಿಂಹ ಅವ್ರ ಮಾತು. ಸದ್ಯಕ್ಕೆ.